ಸರ್, ಅದೇ ಈಗ ವಕ್ಫ್ ವಿಚಾರವಾಗಿ.
ನೋಡಿ, ವಕ್ಫ್ ಅನ್ನುವಂಥದ್ದು ಭಾಳ ಗಂಭೀರವಾದಂಥದ್ದು. ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಶೋಭಾ ಕರಂದ್ಲಾಜೆ ಎರಡು ಸಾವಿರದ ಹತ್ತೊಂಬತ್ತರಾಗ ಭಾರತದಲ್ಲಿ ಎಷ್ಟು ವಕಫ್ ವಕಫ್ ಆಸ್ತಿ ಇದೆ ಅಂತ ಹೇಳಿ ಪ್ರಶ್ನೆಗೆ ಐದು ಲಕ್ಷ ಎಂಬತ್ತೊಂದು ಸಾವಿರ ಎಕರೆ ಎರಡು ಎರಡು ಸಾವಿರದ ಹತ್ತೊಂಬತ್ತು. ಮೊನ್ನೆ ಕಾನೂನು ಮಂತ್ರಿಗಳು ಲೋಕಸಭೆಯಲ್ಲಿ ಈ ಬಿಲ್ ಅಮೆಂಡ್ಮೆಂಟ್ ಬಿಲ್ ತಂದ್ರಲ್ಲ ವಕಫದ್ದು, ನಮ್ಮ ಕಾನೂನು ಮಂತ್ರಿಗಳು ಹೇಳ್ತಾರೆ ಒಂಬತ್ತೂವರೆ ಲಕ್ಷ ಎಕರೆ. ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರಾಗ ಇಷ್ಟು ಬೆಳೆದಿದ್ದು ಅದೇನು ಗಿಡ ಏನ್ರದು ಬೆಳಿಲಾಕತ್ತ, ಇನ್ನು ದಿವ್ಸಕ್ಕೆ ದಿವಸ ಬೆಳಿಲಾಕತ್ತದ. ಬಿಜಾಪುರ್ನಾಗ ಜಮೀರ್ ಅಹಮದ್ ಖಾನ್ ಬಂದ, ಎಷ್ಟು ಹೇಳ್ದ? ಹನ್ನೊಂದು ಸಾವಿರ ಎಕರೆ ಐತಂತ ಹೇಳ್ದು. ಯಾವಾಗ? ಹನ್ನೊಂದು ಸಾವಿರ ಎಕರೆ. ಈಗ ಹದಿನಾರು ಸಾವಿರ ಎಕರೆ ಕ್ಲೇಮ್ ಮಾಡ್ಲಾಕತ್ತಾರೆ ಬಿಜಾಪುರ ಜಿಲ್ಲೆಯಲ್ಲಿ. ಬೀದರ್ದಲ್ಲಿ ಒಂದು ಊರಿಗೋರೇ ವಕಪ್ ಮಾಡ್ಯಾರ. ನಮ್ಮಲ್ಲಿ ಒಂದು ಪಡಗಾನೂರು ಆ ಊರಿಗೂರೇ ವಕಪ್ ಮಾಡ್ಯಾರ. ಇಲ್ಲೂ ಇದು ಇಲ್ಲಿ ಒಂದು ಧಾರವಾಡದಲ್ಲಿ ಯಾವುದೋ ಒಂದು ಹಳ್ಳಿ ಕೇಳಿದೆ, ಇಲ್ಲಿನೂ ಒಂದು ವಕಪ್ ಮಾಡ್ಯಾರ. ಅಂದ್ರೆ ಈ ಕಾನೂನು ತಿದ್ದುಪಡಿ ಆಗೋಕ್ಕಿಂತ ಮುಂಚೆ ಸಿದ್ದರಾಮಯ್ಯನವರು ಮತ್ತು ಜಮೀರ್ ಅಹಮದ್ ಖಾನು ಇಡೀ ವಕಪ್ ಆಸ್ತಿ ಮಾಡ್ಬೇಕು ಕರ್ನಾಟಕ ಅಂತ ಮಾಡ್ಯಾರ. ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಸ್ಪಷ್ಟವಾಗಿ ಅದಾರ, ಯಾವುದೇ ಪರಿಸ್ಥಿತಿಯಲ್ಲಿ ನಾಳೆ ಅಧಿವೇಶನದಲ್ಲಿ ನಾವು ಬಿಲ್ ಪಾಸ್ ಮಾಡ್ಕೋತೀವಿ, ಟ್ರಿಬ್ಯುನಲ್ಗಿರುವಂಥ ಅಧಿಕಾರಗಳನ್ನು ಮೊಟಕುಗೊಳಿಸ್ತೀವಿ. ಈ ಬೇಕಾಬಿಟ್ಟಿಯಾಗಿ ನೀವು ಎಲ್ಲನೂ ಆಸ್ತಿ ಇದು ಪಾಪ ರೈತರು ಸಾವಿರಾರು ವರ್ಷದಿಂದ ಅವ್ರು ಎಷ್ಟೋ ತಲೆ ತಲೆಮಾರಿನಿಂದ ಅವರು ರೈತರು ಅದಾರ. ಇವತ್ತು ಹೋಗಿ ಒಂದೇ ರಾತ್ರಿ ಒಳಗೆ ನೀವು ವಕಪ್ ಸಿಕ್ಕ ಹೊಡಿತಿರಲ್ಲ, ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ. ಅದಕ್ಕೆ ನಾವು ಅದು ವಕಫ್ ವಿರೋಧ ಹೋರಾಟ ಮಾಡ್ತಾಯಿದ್ವಿ.
ಅಲ್ಲ ಸರ್, ಈ ವಿಚಾರವಾಗಿ ಹಾವೇರಿ ಜಿಲ್ಲೆ ರೈತ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಬಟ್ ಈ ವಿಚಾರವಾಗಿ ಟ್ವೀಟ್ ಮಾಡಿದಂಥ ತೇಜಸ್ವಿ ಸೂರ್ಯ ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡ್ತಾರೆ.
ಅದೇ ನೋಡೋಣ, ಅವ್ರು ಎಸ್ ಪಿ ಅವರು ಸ್ಟೇಟ್ಮೆಂಟ್ ಕೊಟ್ಟಾರೆ. ಎಸ್ ಪಿ ಅವ್ರದ್ದು ಕೆಲಸ ಇರಲಿಲ್ಲ ಇಲ್ಲಿ. ಒಂದು ಯಾರು ಇವ್ರು ಯಾರು ಹೇಳೋರು ಎಸ್ ಪಿ ಅವರು? ಅವ ಆತ್ಮಹತ್ಯೆ ಇವರಿಂದ ಮಾಡ್ಕೊಂಡಂತ ಇವ್ರು ಹೆಂಗೆ ಗೆದ್ದು ಗೆಸ್ ಮಾಡಿದ್ರು ಒಂದೇ ದಿವ್ಸನಾಗ ಒಂದು ತಾಸ್ನಾಗ? ನೋಡೋಣ, ಎಲ್ಲಿ ಹೋಗೋದಿಲ್ಲ, ಯಾರೂ ಹೋಗೋದಿಲ್ಲ. ಇನ್ನು ಎರಡು ಮೂರು ವರ್ಷಕ್ಕೆ ನಾವು ಬರ್ತೀವಲ್ಲ, ಯಾರ್ಯಾರು ಏನೇನು ಯಾರು ಈಗ ಕಾಂಗ್ರೆಸ್ನವ್ರು ಮಾತು ಕೇಳಿ ಮಾಡ್ಯಾರಲ್ಲ, ಅವ್ರದ್ದು ಎಲ್ಲನೂ ತೆಗಿತೀವಿ, ಬಿಡೋದಿಲ್ಲ.
ಜೆ ಪಿ ಸಿ ಕಮಿಟಿ ಬಂದಿತ್ತು sir. J P C committee ಬಂದಿದ್ದನ್ನ D K Shivakumar ಏನಂತಾರೆ, ಅದೊಂದು ಡ್ರಾಮಾ ಕಂಪ್ನಿ, ನಾಟಕ ಕಂಪ್ನಿ ಬಂದಿತ್ತು.
ಡಿ ಕೆ ಶಿವಕುಮಾರ್ನೇ ನಾಟಕ ಕಂಪ್ನಿ ಅದಾನ್ರಿ. ಆ ತಿಹಾರ್ ಜೈಲ್ನಾಗ ಹಾಕಿದಾಗ ಬಿ ಪಿ ಏರೈತಿ, ಶುಗರ್ ಏರೈತಿ, ಹಾ ಹೂ ಅಂತ ಮಾಡ್ತಿದ್ದ. ಹಾಂ, ಈಗ ಜಿಗಿದಾಡಿ.